Shri SharadaDevi Jeevana Ganga ತಂಟೆ ಕೋರಿ ಯೋಗಮಾಯಿಯ ಉಳಿದ ಭಾಗ. ಸಾವಿರದ ಒಂಬೈನೂರ ಹದಿನೆಂಟನೆಯ ಡಿಸೆಂಬರ್ ತಿಂಗಳು. ರಾಧಿ ಈಗ ಗರ್ಭಿಣಿ. ಮೊದಲೇ ದುರ್ಬಲವಾದ ಅವಳ ಶರೀರ ಈಗ ಇನ್ನಷ್ಟು ನಿಶ್ಶಕ್ತವಾಗಿ ಅವಳ ನರಮಂಡಲವೆಲ್ಲ ಸೂಕ್ಷ್ಮವಾಗಿ ಬಿಟ್ಟಿತು. ಆ ಸ್ಥಿತಿಯಲ್ಲಿ ಅವಳಿಗೆ ಸ್ವಲ್ಪ ಸದ್ದುಗದ್ದಲವನ್ನೂ ಸಹಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಶ್ರೀಮಾತೆಯವರು ಅವಳನ್ನು ಕಲ್ಕತ್ತದ ಮನೆಯಿಂದ ಬೇಲೂರು ಮಠದ ಪ್ರಶಾಂತ ವಾತಾವರಣಕ್ಕೆ ಕರೆದುಕೊಂಡು ಹೊರಟರು. ಇಲ್ಲಾದರೂ ಅವಳಿಗೆ ಒಂದಿಷ್ಟು ಶಾಂತಿ ಸಿಕ್ಕೀತು ಎಂದು. ಶ್ರೀಮಾತೆಯವರು ಬರುವ ಸುದ್ದಿ ಕೇಳಿ ಆಶ್ರಮವಾಸಿಗಳು ಅವರ ವಸತಿಗಾಗಿ ಗಂಗಾ ತೀರದಲ್ಲಿದ್ದ ತೋಟದ ಮನೆಯನ್ನು ಸಿದ್ಧ ಮಾಡಿದರೆ ಅದೇ ಸಂಜೆ ಸುದ್ದಿ ಬಂತು, ಅವರು ಬರುವ ಕಾರ್ಯಕ್ರಮ ರದ್ದಾಯಿತು ಎಂದು. ಏಕೆಂದರೆ ಬೇಲೂರು ಮಠದಲ್ಲಿ ಕೂಡ ತನಗೆ ಬೇಕಾದಂಥ ಶಾಂತಿ ದೊರೆಯಲು ಸಾಧ್ಯವೇ ಇಲ್ಲ ಎಂದು ರಾಧಿ ಊಹಿಸಿದ್ದಳು. ಏಕೆಂದರೆ ಅಲ್ಲಿ ನಾನಾ ಬಗೆಯ ಸದ್ದುಗದ್ದಲಗಳು. ಆ ತೋಟದ ಮನೆ ಇರುವುದು ಮಠದ ಪೂಜಾಗೃಹದ ಸಮೀಪವೇ. ಆದ್ದರಿಂದ ಪೂಜೆಯ ವೇಳೆ ಗಂಟೆಯ ಗಲಾಟೆ, ಸಾಯಂಕಾಲವಾದರೆ ತಬಲ ತಾಳ ಮೃದಂಗಗಳ ಜೊತೆಗೆ ಭಜನೆಯ ಗದ್ದಲ, ಪಕ್ಕದಲ್ಲೇ ಗಂಗೆ, ಅದರಲ್ಲಿ ಒಂದಾದ ಮೇಲೊಂದು ಸ್ಟೀಮರುಗಳು ಹೋಗುತ್ತಲೇ ಇರುತ್ತವೆ. ಅವುಗಳ ಸೈರನ್ನೋ ಕಿವಿಗೆ ಕರ್ಕಶ. ಅಲ್ಲದೆ ಸದ್ಯದಲ್ಲೇ ಸ್ವಾಮಿ ವಿವೇಕಾನಂದರ ಜನ್ಮದಿನೋತ್ಸವ ಬೇರೆ ಬರಲಿತ್ತು. ಆ ದಿನ ಸಾವಿರಾರು ಜನ ಸೇರುತ್ತಾರೆ, ದೊಡ್ಡ ಜಾತ್ರೆಯೇ ನಡೆಯುತ್ತದೆ ಎನ್ನುವುದೂ ರಾಧೆಗೆ ಗೊತ್ತಿತ್ತು. ಆದ್ದರಿಂದಲೇ ಆಕೆ ಬೇಲೂರು ಮಠಕ್ಕೆ ಬರಲು ನಿರಾಕರಿಸಿಬಿಟ್ಟಳು. ಈಗ ಶ್ರೀಮಾತೆಯವರು ಆಕೆಗಾಗಿ ಬೇರೆ ಯಾವುದಾದರೊಂದು ಶಾಂತವಾದ ಸ್ಥಳವನ್ನು ಹುಡುಕಲೇಬೇಕಾಯಿತು. ಕೊನೆಗೆ ಬೇರೆ ಉಪಾಯಗಾಣದೆ ಇದ್ದುದರಲ್ಲಿ ಸ್ವಲ್ಪ ಶಾಂತವಾಗಿರುವ ಸೋದರಿ ನಿವೇದಿತಾ ಶಾಲೆಯ ವಸತಿ ಗೃಹಕ್ಕೆ ಹೋಗಿ ತಂಗಿದರು. ಮರುದಿನ ಸ್ವಾಮಿ ಶಿವಾನಂದರು ಅಲ್ಲಿ ಅವರು ಅನುಕೂಲದಿಂದಿದ್ದಾರೆಯೇ ಹೇಗೆ ಎಂಬುದನ್ನು ತಿಳಿದುಕೊಂಡು ಬರಲು ವರದ ಬ್ರಹ್ಮಚಾರಿಗಳನ್ನು ಕಳಿಸಿದರು. ಬ್ರಹ್ಮಚಾರಿಗಳನ್ನು ನೋಡುತ್ತಲೇ ಶ್ರೀಮಾತೆಯವರು ವ್ಯಥೆ ಪಡುತ್ತಾ ನುಡಿದರು, ನೋಡಪ್ಪ, ಅಂತೂ ಕೊನೆಗೆ ನಾನು ಈ ಸಂಕಟದ ಸಮುದ್ರಕ್ಕೆ ಬಂದು ಬಿದ್ದಿದ್ದೇನೆ. ಮುಂದೇನಾಗುತ್ತೋ ನನಗೊಂದೂ ಗೊತ್ತಿಲ್ಲ. ಇಲ್ಲಾದರೂ ರಾಧಿ ಇನ್ನೆಷ್ಟು ದಿವಸ ಇರುತ್ತಾಳೋ ಕಾದು ನೋಡಬೇಕು. ಅವಳಂತೂ ಯಾವಾಗಲೂ ಹಾಸಿಗೆಯ ಮೇಲೆ ಒರಗಿಕೊಂಡೇ ಇರುತ್ತಾಳೆ. ಯಾವ ಸದ್ದನ್ನೂ ಸಹಿಸುವುದಕ್ಕೆ ಸಾಧ್ಯವಿಲ್ಲ ಅವಳಿಂದ. ಏನೋಪ್ಪ, ಇದೆಂಥ ಕಾಯಿಲೆನೋ ನಾ ಕಾಣೆ. ಅವಳು ಹೇಗೆ ಬದುಕುತ್ತಾಳೋ ಠಾಕೂರರಿಗೇ ಗೊತ್ತು. ಹೀಗೆಂದ ಅವರಿಗೆ ವರದ ಬ್ರಹ್ಮಚಾರಿಗಳು ಏನೆಂದು ಸಮಾಧಾನ ಹೇಳಿಯಾರು. ಅಂತೂ ಶ್ರೀಮಾತೆಯವರು ಹೆದರಿದ್ದಂತೆಯೇ ಕೆಲವು ದಿನಗಳು ಕಳೆಯುವಷ್ಟರಲ್ಲೇ ರಾಧೆ ಪುನಃ ರಾಗ ಎತ್ತಿದಳು, ತನಗೆ ಈ ಜಾಗವೂ ಸರಿ ಬರಲಿಲ್ಲ ಎಂದು. ಆಗ ಶ್ರೀಮಾತೆಯವರು ಬ್ರಹ್ಮಚಾರಿಗಳನ್ನು ಕರೆದು ಹೇಳುತ್ತಾರೆ, ನೋಡು, ರಾಧೆ ಈಗ ಹಳ್ಳಿಗೆ ಹೋಗೋಣ ನಡಿ ಎನ್ನುತ್ತಿದ್ದಾಳೆ. ಆದರೆ ಆ ಹಳ್ಳಿಯ ಅವಸ್ಥೆ ಹೇಗಿದೆ ಎನ್ನುವುದು ನಿನಗೆ ಗೊತ್ತಲ್ಲ. ಆ ಹಳ್ಳಿಯಲ್ಲಿ ಒಳ್ಳೆಯ ಡಾಕ್ಟರು ಇದ್ದಾರೆಯೇ? ಒಳ್ಳೆಯ ಚಿಕಿತ್ಸೆಗೆ ವ್ಯವಸ್ಥೆ ಇದೆಯೇ? ಇಲ್ಲಿ ಪಟ್ಟಣದಲ್ಲಿ ಎಷ್ಟೊಂದು ಅನುಕೂಲತೆಗಳಿವೆ. ಆದರೆ ಅವಳಿಗೆ ಅವಳದೇ ದಾರಿ. ಆಗಲಿ, ಕಾದು ನೋಡೋಣ ಕೊನೆಗೆ ಏನಾಗುತ್ತದೆ ಅಂತ.
ಶ್ರೀಮಾತೆಯವರು ರಾಧಿ, ಹುಚ್ಚತ್ತೆ, ನಳಿನಿ, ಮಾಕು ಹಾಗೂ ಇತರ ಕೆಲವರೊಂದಿಗೆ ರೈಲು ಮಾರ್ಗವಾಗಿ ಜಯರಾಮ್ ಬಾಟಿಗೆ ಹೊರಟರು. ಇಬ್ಬರು ಸಾಧುಗಳು ಅವರ ಜೊತೆಯಲ್ಲಿ ವಿಷ್ಣುಪುರದವರೆಗೆ ಬಂದು ಬೀಳ್ಕೊಟ್ಟರು. ವಿಷ್ಣುಪುರದಲ್ಲಿ ಪರಿಚಯಸ್ಥ ಭಕ್ತ ಸುರೇಶ್ವರ ಸೇನಾ ಇದ್ದಾನೆ. ಅವನ ಮನೆಯಲ್ಲಿ ಎಲ್ಲರಿಗೂ ಊಟ ವಸತಿ. ಮರುದಿನ ಬೆಳಗ್ಗೆ ಸುರೇಶ್ವರ ಒಬ್ಬ ಯುವಕನನ್ನು ಕರೆದುಕೊಂಡು ಬಂದು, ಅಮ್ಮ, ಇವನೊಬ್ಬ ಒಳ್ಳೆ ಜ್ಯೋತಿಷಿ, ಇಲ್ಲೇ ಇವನ ಮನೆ, ಕಲ್ಕತ್ತಾದ ಒಬ್ಬರು ಪ್ರಸಿದ್ಧ ಜ್ಯೋತಿಷಿಗಳ ಹತ್ತಿರ ಅಭ್ಯಾಸ ಮಾಡುತ್ತಿದ್ದಾನೆ ಎಂದು ಪರಿಚಯಿಸಿದ. ಯಾವಾಗ ಅವನೊಬ್ಬ ಜ್ಯೋತಿಷಿ ಎಂದು ತಿಳಿದು ಬಂತೋ ಅಲ್ಲಿದ್ದವರಿಗೆಲ್ಲ ಆಸಕ್ತಿ ಕೆರಳಿತು. ಎಲ್ಲರೂ ತಮ್ಮ ತಮ್ಮ ಹಸ್ತಗಳನ್ನು ಮುಂದೆ ಚಾಚಿದರು. ಭವಿಷ್ಯವನ್ನು ಕೇಳಿ ತಿಳಿದುಕೊಳ್ಳಬೇಕೆಂದರೆ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಎಲ್ಲರಿಗೂ ಚಪಲ. ಮುದುಕರ ಭವಿಷ್ಯ ಏನೆಂಬುದು ಗೊತ್ತೇ ಇದೆ. ಆದರೂ ಏನೋ ಒಂದು ಕುತೂಹಲ. ಏಕೆಂದರೆ ಭವಿಷ್ಯದಲ್ಲಿ ತಮಗೆ ಪುನಃ ಯೌವನ ಪ್ರಾಪ್ತಿ ಎಂದೇನಾದರೂ ಹಸ್ತರೇಖೆಯಲ್ಲಿ ಬರೆದಿದ್ದರೆ? ಅಲ್ಲದೆ ಎಲ್ಲರಿಗೂ ಭವಿಷ್ಯದ ಕಡೆಗೆ ಗಮನ. ಏಕೆಂದರೆ ಹಿಂದೆ ನಡೆದದ್ದೆಲ್ಲ ಮುಗಿದು ಹೋಗಿದೆಯಲ್ಲ, ಅದಂತೂ ಇನ್ನು ಕೈಗೆ ಸಿಕ್ಕುವ ಹಾಗಿಲ್ಲ. ಇನ್ನು ಈಗ ಕೈಗೆ ಸಿಕ್ಕಿರುವ ಇಂದಿನ ಸೌಭಾಗ್ಯ ಏನು, ಎಂಥದ್ದು ಎಂಬುದು ನಮ್ಮ ಕಣ್ಣಿಗೆ ಕಾಣುತ್ತಿದೆ. ಆದ್ದರಿಂದ ನಮ್ಮ ಪಾಲಿಗೆ ಒಂದಿಷ್ಟು ಭಾಗ್ಯ, ಸುಖ, ಸಂಭ್ರಮ ಎಂದೇನಾದರೂ ಇದ್ದರೆ ಅದು ಭವಿಷ್ಯದಲ್ಲಿ. ಆ ಭವಿಷ್ಯದ ಭಾಗ್ಯ ಎಂಥದ್ದು, ಅದು ಯಾವ ದಿನ ಯಾವ ಕ್ಷಣ ನಮ್ಮ ಕೈವಶವಾಗುತ್ತದೆ ಎಂಬುದನ್ನು ಈಗಲೇ ತಿಳಿದುಕೊಂಡು ಬಿಟ್ಟರೆ ಎರಡೂ ಕೈಗಳಿಂದ ಅದನ್ನು ಬಾಚಿಕೊಳ್ಳಲು ಈಗಿನಿಂದಲೇ ಸಿದ್ಧರಾಗಿರಬಹುದು ಎಂದು ಕೈ ಚಾಚುತ್ತಾರೆ ಜನ. ಗರ್ಭಿಣಿ ರಾಧೆಯು ತನ್ನ ಅಂಗೈ ಚಾಚಿದಳು. ಜ್ಯೋತಿಷಿ ಗೆರೆಗಳನ್ನು ನೋಡಿ ಇವಳ ಪ್ರಸವ ಸುಖಕರವಾಗಿರುವುದಿಲ್ಲ ಎಂದು ಬಿಟ್ಟ. ಆಯ್ತಲ್ಲ, ಈಗ ಮಾಕು ತನ್ನ ಕೈಯನ್ನು ತೋರಿಸಿದಳು. ಅವಳು ಗರ್ಭಿಣಿಯೇ. ಇನ್ನೊಂದೆರಡು ತಿಂಗಳಿಗೆಲ್ಲ ಪ್ರಸವವಾಗಲಿತ್ತು. ಅಲ್ಲದೆ ಅದಾಗಲೇ ಅವಳಿಗೆ ಎರಡೂವರೆ ವರ್ಷದ ಮುದ್ದಾದ ಗಂಡು ಮಗುವೊಂದಿತ್ತು. ನ್ಯಾಡ ಎಂದು ಅದರ ಹೆಸರು. ಮಗು ತುಂಬಾ ಚೂಟಿಯಾಗಿ ಆರೋಗ್ಯಶಾಲಿಯಾಗಿತ್ತು. ಈಗ ಮಾಕುವಿನ ಕೈಯನ್ನು ನೋಡಿದ ಜ್ಯೋತಿಷಿ ಅವಳಿಗೂ ಒಂದು ಕೆಟ್ಟ ಭವಿಷ್ಯವನ್ನೇ ಹೇಳಿದ. ಇವಳ ಹೆಚ್ಚಿನ ಮಕ್ಕಳೆಲ್ಲ ಒಂದರ ಮುಖವನ್ನು ಇನ್ನೊಂದು ನೋಡುವುದಿಲ್ಲ ಎಂದು. ಹಾಗೆಂದರೆ ಮುಂದೆ ಆ ಮಕ್ಕಳು ಪರಸ್ಪರ ಜಗಳವಾಡಿಕೊಂಡು ಮುಖ ತಿರುಗಿಸಿಕೊಳ್ಳುತ್ತವೆ ಎಂದಲ್ಲ. ಒಂದು ಮಗು ಜನನಕ್ಕೆ ಬರುವ ವೇಳೆಗೆ ಇನ್ನೊಂದು ಮಗು ಮರಣ ಹೊಂದಿರುತ್ತದೆ ಎಂದರ್ಥ. ಇದೆಂಥ ಭಯಂಕರ ಭವಿಷ್ಯವಾಣಿ! ಅದನ್ನು ಕೇಳಿದೊಡನೆ ಮಾಕು ಶ್ರೀಮಾತೆಯವರ ಬಳಿಗೆ ಓಡಿ ಬಂದು ಅಳಲಾರಂಭಿಸಿದಳು. ಶ್ರೀಮಾತೆ ಅವಳನ್ನು ಸಮಾಧಾನಪಡಿಸಲು ತುಂಬಾ ಶ್ರಮಪಟ್ಟರು. ಆದರೆ ಅದು ಸಾಧ್ಯವೇನು? ಅವರು ಆ ಯುವ ಜ್ಯೋತಿಷಿಯನ್ನು ಬದಿಗೆ ಕರೆದು, ಏನಪ್ಪ, ನೀನಿನ್ನೂ ಚಿಕ್ಕವನು, ತಿಳುವಳಿಕೆ ಸಾಲದು. ಅವಳ ಕೈ ನೋಡಿದಾಗ ಅಂಥ ಅರಿಷ್ಟ ಅಪಶಕುನ ಕಂಡಿದ್ದರೆ ಅದನ್ನು ನೇರವಾಗಿ ಅವಳ ಹತ್ತಿರವೇ ಹೇಳಿಬಿಡುವುದೇ?
ಅದನ್ನು ನಮ್ಮ ಹತ್ತಿರ ಗುಟ್ಟಾಗಿ ಹೇಳಬಾರದಿತ್ತೇ? ಹೋಗಲಿ, ಆದದ್ದಾಗಿ ಹೋಯಿತು. ಈಗ ನಿನ್ನ ಜ್ಯೋತಿಷ್ಯದಲ್ಲಿ ಈ ಅರಿಷ್ಟ ಪರಿಹಾರಕ್ಕೆ ಏನಾದರೂ ಮಾರ್ಗವಿದ್ದರೆ ಹೇಳು, ಇಲ್ಲದಿದ್ದರೆ ಇವಳನ್ನು ಸಮಾಧಾನಪಡಿಸುವುದು ಹೇಗೆ? ಇಷ್ಟರ ಮೇಲೆ ಏನಾಗುತ್ತೋ ಅದೆಲ್ಲ ಭಗವಂತನ ಇಚ್ಛೆ ಎಂದರು. ಆಗ ಜ್ಯೋತಿಷಿ, ಅಮ್ಮ, ನನ್ನ ಅಭಿಪ್ರಾಯದಂತೆ ಅವಳು ಮೂರು ಮಂಗಳವಾರ ದೇವಿ ಮಹಾತ್ಮ್ಯವನ್ನು ಪಠಿಸಬೇಕು ಅಥವಾ ಪಠಿಸಿದ್ದನ್ನು ಕೇಳಬೇಕು, ಆಮೇಲೆ ಒಂದು ಶಾಂತಿ ಹೋಮ ಮಾಡಿಸಬೇಕು ಎಂದ. ಆದರೆ ಎಷ್ಟೇ ಪಾರಾಯಣ ಮಾಡಿದರೂ ಎಷ್ಟೇ ಹೋಮ ಮಾಡಿದರೂ ಆ ಹುಡುಗಿಯ ಮನಸ್ಸಿನ ಮೇಲಾದ ದುಷ್ಪರಿಣಾಮ ದೂರವಾದೀತೇನು? ಅವಳು ಯಾಕಾದರೂ ಅಂಗೈ ತೋರಿಸಿದಳೋ? ಅಂಗೈ ತೋರಿಸಿ ಅವಲಕ್ಷಣ ಎನ್ನಿಸಿಕೊಳ್ಳುವುದು ಎಂದರೆ ಇದೇ ತಾನೇ? ಅಂತೂ ಪಾಪ ಭವಿಷ್ಯ ಕೇಳಿದ್ದರಿಂದ ಅವರು ಮುಂದೆ ಬರಬಹುದಾದ ದುಃಖವನ್ನು ಇಂದಿನಿಂದಲೇ ಅನುಭವಿಸುವಂತಾಯಿತು. ವಿಷ್ಣುಪುರದಲ್ಲಿ ಒಂದು ದಿನ ತಂಗಿದ್ದ ಶ್ರೀಮಾತೆಯ ತಂಡದವರೆಲ್ಲ ಮರುದಿನ ಬೆಳಗ್ಗೆ ಜಯರಾಮ್ ಬಾಟಿಯತ್ತ ಹೊರಟರು. ಆರು ಎತ್ತಿನ ಗಾಡಿಗಳಲ್ಲಿ ಕುಳಿತು ವಿಷ್ಣುಪುರದಿಂದ ಎಂಟು ಮೈಲಿ ದೂರದಲ್ಲಿರುವ ಜಯಪುರಕ್ಕೆ ಬಂದು ಊಟಕ್ಕಾಗಿ ಒಂದು ಛತ್ರದಲ್ಲಿ ಇಳಿದುಕೊಂಡರು. ಅಡಿಗೆಯವರು ಐದು ಸೇರಕ್ಕೆ ಅನ್ನ ಮಾಡಿದ್ದ ಮಡಿಕೆಯನ್ನು ಎತ್ತಿ ಕೆಳಗಿಳಿಸಿ ಗಂಜಿ ಬಸಿಯುವಾಗ ಮಡಕೆ ಬಿದ್ದು ಒಡೆದು ಹೋಯಿತು. ನೆಲದ ಮೇಲೆ ಅನ್ನದ ರಾಶಿ. ಎಲ್ಲರಿಗೂ ಚಿಂತೆ ಹತ್ತಿಕೊಂಡಿತು. ಆ ಅನ್ನವನ್ನೇ ತಿನ್ನಲು ಯಾರದೂ ಅಭ್ಯಂತರವಿರಲಿಲ್ಲ. ಆದರೆ ಅದನ್ನು ಶ್ರೀರಾಮಕೃಷ್ಣರಿಗೆ ನೈವೇದ್ಯ ಮಾಡಲಾದೀತೆ? ನೈವೇದ್ಯ ಮಾಡದ ಹೊರತು ಶ್ರೀಮಾತೆಯವರು ಅದನ್ನು ತಿನ್ನಲಾರರು. ಹೋಗಲಿ, ಹೊಸದಾಗಿ ಅನ್ನ ಮಾಡೋಣವೆಂದರೆ ಸಮಯವಿಲ್ಲ. ಈಗೇನು ಮಾಡುವುದು ಎಂಬ ಚಿಂತೆ ಎಲ್ಲರಿಗೂ. ಶ್ರೀಮಾತೆ ಮಾತ್ರ ಕಿಂಚಿತ್ತೂ ಗಲಿಬಿಲಿಗೊಳ್ಳಲಿಲ್ಲ. ಅವರು ಶಾಂತವಾಗಿ ನೆಲದ ಮೇಲೆ ಬಿದ್ದ ಅನ್ನದ ರಾಶಿಯಿಂದ ಮೇಲಿನ ಭಾಗವನ್ನು ಎಚ್ಚರಿಕೆಯಿಂದ ಒಂದು ತಟ್ಟೆಯಲ್ಲಿ ತೆಗೆದಿಟ್ಟುಕೊಂಡರು. ಜೊತೆಗೆ ಸ್ವಲ್ಪ ಪಲ್ಯವನ್ನು, ಸೊಪ್ಪಿನ ಸಾರನ್ನು ಸೇರಿಸಿದರು. ಬಳಿಕ ಕೈ ತೊಳೆದುಕೊಂಡು ತಮ್ಮ ಪೂಜಾ ಪೆಟ್ಟಿಗೆಯಲ್ಲಿದ್ದ ಶ್ರೀರಾಮಕೃಷ್ಣರ ಭಾವಚಿತ್ರವನ್ನು ಹೊರತೆಗೆದರು. ಸಂಕ್ಷಿಪ್ತ ಪೂಜೆ ಮಾಡಿ ಅನ್ನದ ತಟ್ಟೆಯನ್ನು ಎದುರಿಗಿಟ್ಟು, ಪ್ರಭು, ಇಂದು ಹೀಗಾಗಬೇಕು ಅಂತ ಸಂಕಲ್ಪಿಸಿದ್ದೀರಿ, ಸರಿ, ನಾವೇನು ಮಾಡೋಣ, ಈಗ ಇದನ್ನೇ ಒಂದಿಷ್ಟು ಬಿಸಿ ಬಿಸಿಯಾಗಿ ಊಟ ಮಾಡಿಬಿಡಿ ಎಂದರು. ಈ ಮಾತುಗಳನ್ನು ಕೇಳಿದಾಗ ಭಕ್ತರಿಗೆಲ್ಲ ನಗು ಬಂತು. ಆಗ ಶ್ರೀಮಾತೆಯವರು ಶಾಂತರಾಗಿಯೇ, ಏನು ಮಾಡಲಿ, ನಾನು ಸಮಯ ಸಂದರ್ಭಗಳಿಗೆ ತಕ್ಕ ಹಾಗೆ ಹೊಂದಿಕೊಳ್ಳಬೇಕಾಗುತ್ತದೆ, ಬನ್ನಿ ಬನ್ನಿ, ಎಲ್ಲರೂ ಊಟಕ್ಕೆ ಕುಳಿತುಕೊಳ್ಳಿ ಎಂದರು. ಹೀಗೆ ಅವರು ಆ ದಿವಸ ನೆಲದ ಮೇಲೆ ಚೆಲ್ಲಿದ್ದ ಅನ್ನವನ್ನೇ ನೈವೇದ್ಯ ಮಾಡಿಬಿಟ್ಟರು. ನಿಜಕ್ಕೂ ಇದೊಂದು ತುಂಬಾ ಆಶ್ಚರ್ಯದ ಅಪರೂಪದ ಪ್ರಸಂಗ. ಆದರೆ ಈ ಕ್ರಮ ನಮಗೂ ಮಾರ್ಗದರ್ಶಕವಾದೀತೇ ಹೇಗೆ ಎಂಬುದನ್ನು ವಿಚಾರ ಮಾಡಿ ನೋಡಬೇಕು. ಸುಮ್ಮನೆ ಕಣ್ಮುಚ್ಚಿಕೊಂಡು ಶ್ರೀಮಾತೆಯವರೇ ಹಾಗೆ ಮಾಡಿದರಲ್ಲ ಎಂದ ಮೇಲೆ ನಾವು ಹಾಗೆ ಮಾಡಬಹುದು ಎಂದು ತಿಳಿಯುವಂತಿಲ್ಲ.
ಶ್ರೀಮಾತೆಯವರ ವಿಷಯದಲ್ಲಿ ಅದು ಸರಿಯಾದೀತು. ನಮ್ಮ ವಿಷಯದಲ್ಲಿ ಆ ಕ್ರಮ ಅಕ್ರಮವಾದೀತು. ಏಕೆಂದರೆ ಅವರದು ಪ್ರೇಮಾಭಕ್ತಿ, ಗಳಿತ ಭಕ್ತಿ, ಸಾಮಾನ್ಯ ವಿಧಿ ನಿಯಮಗಳನ್ನೆಲ್ಲ ಮೀರಿ ನಿಂತ ರಾಗಭಕ್ತಿ. ಎರಡನೆಯದಾಗಿ ಅವರು ಆಗ ಅನುಸರಿಸಿದ ಧರ್ಮ ಆಪದ್ಧರ್ಮ ಎಂದರೆ ಅನಿರೀಕ್ಷಿತ ಆಪತ್ತು ಸಂಭವಿಸಿದಾಗ ನಿಯುಕ್ತ ನಿಯಮವನ್ನು ಕೊಂಚ ಬದಿಗಿಟ್ಟು ಆ ಸಂದರ್ಭದಲ್ಲಿ ಯಾವುದು ಉಚಿತವೋ ಅದನ್ನು ಅನುಸರಿಸುವುದು. ಮಡಕೆ ಒಡೆದು ಅನ್ನ ಚೆಲ್ಲಿದೆ, ಹೊಸದಾಗಿ ಅನ್ನ ಮಾಡಲು ಕಾಲಾವಕಾಶವಿಲ್ಲ. ಊಟ ಮುಗಿಸಿಕೊಂಡು ಬೇಗ ಪ್ರಯಾಣ ಹೊರಡಲೇಬೇಕಾಗಿದೆ. ತಡ ಮಾಡಿದರೆ ಯೋಜನೆಯಂತೆ ಪ್ರಯಾಣ ಮಾಡಲು ಸಾಧ್ಯವಾಗದೆ ತುಂಬಾ ತೊಂದರೆಗೆ ಸಿಲುಕಿಕೊಳ್ಳಬೇಕಾಗುತ್ತದೆ. ಇಂಥ ಪರಿಸ್ಥಿತಿಯೊದಗಿದಾಗ ಏನು ಮಾಡಬೇಕು? ಆದ್ದರಿಂದಲೇ ಶ್ರೀಮಾತೆಯವರು ಆಪದ್ಧರ್ಮವನ್ನು ಅನುಸರಿಸಿದ್ದು. ಈಗ ನಮ್ಮಲ್ಲೊಂದು ಪ್ರಶ್ನೆ ಏಳಬಹುದು, ಹಾಗಾದರೆ ನಾವು ಕೂಡ ಅಂತಹ ಆಪತ್ತು ಸಂಭವಿಸಿದಾಗ ಆಪದ್ಧರ್ಮವನ್ನು ಅನುಸರಿಸಬಹುದಲ್ಲ ಎಂದು. ನಿಜ, ಅನುಸರಿಸಬಹುದು. ಆದರೆ ನಾವು ಮಾಡುತ್ತಿರುವುದು ಸರಿ ಎಂಬ ಮನಸ್ಸಾಕ್ಷಿಪೂರ್ವಕವಾದ ವಿಶ್ವಾಸ ನಮ್ಮಲ್ಲಿರಬೇಕು ಅಷ್ಟೇ. ಪ್ರಸಾದವನ್ನು ಸ್ವೀಕರಿಸಿದ ಬಳಿಕ ಎಲ್ಲರೂ ಎತ್ತಿನ ಗಾಡಿಗಳಲ್ಲಿ ಪ್ರಯಾಣ ಹೊರಟರು. ಕೊಯಾಲಾಪಾರ ತಲುಪುವ ವೇಳೆಗೆ ರಾತ್ರಿ ಹನ್ನೊಂದಾಗಿತ್ತು. ಇಲ್ಲಿ ಒಂದೆರಡು ದಿನಗಳ ಮಟ್ಟಿಗೆ ಇದ್ದು ಅನಂತರ ಜಯರಾಂಪಾಟಿಗೆ ಹೊರಡುವುದು ಶ್ರೀಮಾತೆಯವರ ಉದ್ದೇಶವಾಗಿತ್ತು. ಆದರೆ ಆ ಹಳ್ಳಿಯ ಶಾಂತ ವಾತಾವರಣದಲ್ಲಿ ಆ ರಾತ್ರಿ ರಾಧೆಗೆ ಚೆನ್ನಾಗಿ ನಿದ್ರೆ ಬಂತು. ಅವಳ ಮನಸ್ಸಿಗೆ ಸಮಾಧಾನವಾಯಿತು. ಆದ್ದರಿಂದ ಅವಳು ಅಲ್ಲಿಯೇ ಇರಲು ಇಷ್ಟಪಟ್ಟಳು. ಶ್ರೀಮಾತೆಯವರು ಅವಳ ನೆಮ್ಮದಿಗೋಸ್ಕರವೇ ತಾನೇ ಕಲ್ಕತ್ತದಿಂದ ಹಳ್ಳಿಗೆ ಹೊರಟು ಬಂದದ್ದು. ಆದ್ದರಿಂದ ಅವರು ಇನ್ನೂ ಕೆಲ ದಿನ ಕೊಯಾಲಾಪಾರಾದಲ್ಲಿ ತಮಗಾಗಿ ಕಟ್ಟಲಾಗಿದ್ದ ಜಗದಂಬಾ ಆಶ್ರಮದಲ್ಲೇ ಉಳಿದುಕೊಳ್ಳಲು ನಿರ್ಧರಿಸಿದರು. ಶ್ರೀಮಾತೆಯವರ ಸನ್ನಿಧಿಯಿಂದ ಸಚೇತನಗೊಂಡಿರುವ ಈ ಜಗದಂಬಾ ಆಶ್ರಮವಿರುವುದು ಹೆದ್ದಾರಿಯ ಬದಿಯಲ್ಲೇ. ಕೇದಾರನು ಆತನ ಸಂಗಡಿಗರು ಇದ್ದ ಆಶ್ರಮದಿಂದ ಇಲ್ಲಿಗೆ ಸುಮಾರು ಒಂದು ಫರ್ಲಾಂಗು. ಹಿಂದೆಯೇ ಹೇಳಿದಂತೆ ಈ ಜಗದಂಬಾ ಆಶ್ರಮ ಎನ್ನುವುದು ಗುಡಿಸಲಿನಂತಹ ಮನೆ. ಈ ಮನೆಯ ಪರಿಸರ ಪರಮ ಪ್ರಶಾಂತ. ಸುತ್ತಮುತ್ತ ಇತರ ಮನೆಗಳು, ಜನಗಳು, ಗದ್ದಲ ಯಾವುದೂ ಇರಲಿಲ್ಲ. ಮನೆಯ ಸುತ್ತಲೂ ಎತ್ತರದ ಪ್ರಾಕಾರವಿತ್ತು. ಮನೆಯ ಪೂರ್ವ ಹಾಗೂ ದಕ್ಷಿಣ ದಿಕ್ಕುಗಳಲ್ಲಿ ದಟ್ಟವಾದ ಪೊದೆಗಳಿದ್ದವು. ಪಶ್ಚಿಮ ದಿಕ್ಕಿನಲ್ಲಿ ಒಂದು ಸಣ್ಣ ಕೆರೆ, ಉತ್ತರ ದಿಕ್ಕಿನಲ್ಲಿ ಒಂದಷ್ಟು ಹುಣಸೆ ಮರಗಳು. ಹೀಗೆ ಇದೊಂದು ನಿರ್ಜನ ಪ್ರದೇಶ. ಶ್ರೀಮಾತೆಯವರು ವಾಸ ಮಾಡುವ ಕೋಣೆ ವಿಶಾಲವಾಗಿದ್ದು ಅದಕ್ಕೆ ಸಿಮೆಂಟಿನ ನೆಲ ಇತ್ತು. ಅದರ ಪಕ್ಕದಲ್ಲಿ ಇನ್ನೊಂದು ಕೊಠಡಿ. ಇದು ಅವರ ದರ್ಶನಕ್ಕಾಗಿ ಬರುವ ಪುರುಷರು ಕುಳಿತುಕೊಳ್ಳುವುದಕ್ಕಾಗಿ. ಈ ಎಲ್ಲ ಕೊಠಡಿಗಳ ದಕ್ಷಿಣಕ್ಕೆ ಸುಮಾರು ಐವತ್ತು ಗಜ ದೂರದಲ್ಲಿ ಕೇದಾರನಾಥನ ಮನೆಯಿತ್ತು. ಶ್ರೀಮಾತೆಯವರ ದರ್ಶನಕ್ಕಾಗಿ ಎಷ್ಟೋ ಜನ ಸಾಧುಗಳು, ಗೃಹಿ ಭಕ್ತರು ಕಲ್ಕತ್ತದಿಂದ ಕೊಯಾಲಾಪಾರಕ್ಕೆ ಬರುತ್ತಿದ್ದರು. ಕಲ್ಕತ್ತದಲ್ಲಿ ಅವರ ದರ್ಶನ ಪಡೆಯಬೇಕೆಂದರೆ ಬಹಳ ಕಷ್ಟ. ಯಾವಾಗ ನೋಡಿದರೂ ಸುತ್ತ ಭಕ್ತಜನ.
ಆದ್ದರಿಂದ ಅವರು ಸ್ವಲ್ಪ ಬಿಡುವಿನಿಂದಿರುವ ಈ ಸಂದರ್ಭವನ್ನು ಸದುಪಯೋಗಪಡಿಸಿಕೊಳ್ಳಲು ಭಕ್ತರೆಲ್ಲ ಕೋಯಾಲಾಪಾರಕ್ಕೆ ಬರುತ್ತಿದ್ದರು. ಸಾಧುಗಳಿಗೂ ಪುರುಷ ಭಕ್ತರಿಗೂ ರಾಮಕೃಷ್ಣ ಆಶ್ರಮದಲ್ಲಿ, ಭಕ್ತಿಯರಿಗೆ ಜಗದಂಬಾ ಆಶ್ರಮದಲ್ಲಿ ಊಟ ವಸತಿಯ ವ್ಯವಸ್ಥೆ ಮಾಡಲಾಗಿತ್ತು. ಒಂದೊಂದು ಸಲ ಈ ಎರಡೂ ಸ್ಥಳಗಳಲ್ಲಿ ಸೇರಿ ಸುಮಾರು ನಲವತ್ತು ಜನರು ಊಟ ಮಾಡುತ್ತಿದ್ದರು. ಹೀಗೆ ಕೆಲವು ದಿನಗಳು ಕಳೆದ ಮೇಲೆ ಶ್ರೀಮಾತೆಯವರು ವರದ ಬ್ರಹ್ಮಚಾರಿಗಳೊಂದಿಗೆ ಮಾತನಾಡುತ್ತಾ ಹೇಳಿದರು, ನೋಡು, ಇತ್ತೀಚೆಗೆ ನನ್ನ ಮನಸ್ಸಿಗೆ ಒಂದು ವಿಶೇಷ ಸ್ಥಿತಿ ಬಂದು ಬಿಟ್ಟಿದೆ. ನನ್ನ ಮನಸ್ಸಿನಲ್ಲಿ ಏನೇ ಭಾವನೆ ಸುಳಿಯಲಿ ಅದು ನಡೆದೇ ಬಿಡುತ್ತದೆ. ಅದು ಕೆಟ್ಟದ್ದಾಗಿರಬಹುದು, ಒಳ್ಳೆಯದಾಗಿರಬಹುದು, ಅದು ನಡೆದೇ ಬಿಡುತ್ತದೆ. ಅದಕ್ಕೆ ಈ ಮಾತು ಹೇಳುತ್ತಿದ್ದೇನೆ. ನೋಡಪ್ಪ, ನೀವು ಕತ್ತಲಾದ ಮೇಲೆ ಹೊರಗಡೆ ಇರಬೇಡಿ. ರಾಧಿಗೇನೋ ಈ ಕಾಡು ಜಾಗವೇ ಇಷ್ಟವಾಗಿ ಬಿಟ್ಟಿದೆ. ತುಂಬಾ ಶಾಂತವಾಗಿದೆ ನೋಡು, ಅದಕ್ಕೆ. ಆದರೆ ನನಗೇಕೋ ಬಹಳ ಭಯವಾಗುತ್ತಿದೆಯಪ್ಪ. ಹಗಲು ಹೊತ್ತಿನಲ್ಲಿ ಬೇಕಾದರೆ ನೀನು ಎಲ್ಲಿಗಾದರೂ ಹೋಗು, ಪರವಾಗಿಲ್ಲ. ಆದರೆ ಸಾಯಂಕಾಲದ ಹೊತ್ತಿಗೆ ಇಲ್ಲಿಗೆ ಬಂದು ಇದ್ದು ಬಿಡು. ರಾತ್ರಿ ಊಟವನ್ನು ಇಲ್ಲೇ ಮಾಡು. ರಾಜೇಂದ್ರನಿಗೂ ಈ ವಿಷಯ ಹೇಳಿದ್ದೇನೆ. ಆದರೆ ಅವನು ಆಶ್ರಮದ ಕೆಲಸ ಕಾರ್ಯ ಮುಗಿಸಿಕೊಂಡು ಬರಬೇಕಾದರೆ ರಾತ್ರಿ ಹತ್ತು ಹನ್ನೊಂದು ಗಂಟೆಯ ಮೇಲೆಯೇ. ನೀನಂತೂ ಸಾಯಂಕಾಲದಿಂದಲೇ ಇಲ್ಲಿರು. ಹೀಗೆ ಶ್ರೀಮಾತೆಯವರು ತಮ್ಮ ಯಾವುದೋ ಒಂದು ಅವ್ಯಕ್ತ ಹೆದರಿಕೆಯಿಂದಾಗಿ ಈ ವ್ಯವಸ್ಥೆ ಮಾಡಿಸಿದರು. ಅಂದಿನಿಂದ ವರದ ಬ್ರಹ್ಮಚಾರಿಗಳು ತಮ್ಮ ಕೆಲಸ ಕಾರ್ಯ ಮುಗಿಸಿಕೊಂಡು ಸಾಯಂಕಾಲದ ವೇಳೆಗೆ ಹಿಂತಿರುಗಿ ಬಂದು ರಾಧೆಯ ಕೋಣೆಯ ಮುಂದಿದ್ದ ಹುಣಸೆ ಮರದ ಬುಡದಲ್ಲಿ ಒಂದು ಮಂಚ ಹಾಕಿಕೊಂಡು ಕಾವಲು ಕುಳಿತು ಬಿಡುತ್ತಿದ್ದರು. ರಾಧೆ ಯಾವಾಗಲೂ ತನ್ನ ಹಾಸಿಗೆಯ ಮೇಲೆ ಒರಗಿಕೊಂಡೇ ಇರುತ್ತಿದ್ದಳು. ಸ್ವಲ್ಪ ಸದ್ದಾದರೂ ಸಹಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ ಅವಳು. ಆದ್ದರಿಂದ ಶ್ರೀಮಾತೆಯವರು ಕೂಡ ತೀರಾ ಮೆಲುದನಿಯಲ್ಲಿ ಮಾತನಾಡುತ್ತಿದ್ದರು. ಒಂದು ಸಣ್ಣ ಸದ್ದು ಕೇಳಿಸಿದರೂ ರಾಧೆಯ ಎದೆ ಢವಢವ ಹೊಡೆದುಕೊಳ್ಳುತ್ತಿತ್ತು. ಆದ್ದರಿಂದ ಬಕೆಟುಗಳ ಹಿಡಿಗಳು, ಬಾಗಿಲ ಚಿಲಕಗಳು ಎಲ್ಲದಕ್ಕೂ ಬಟ್ಟೆ ಸುತ್ತಲಾಗಿತ್ತು. ಬಹುಶಃ ಮಹಾರಾಜನ ಮಗಳೇ ಗರ್ಭಿಣಿಯಾದರೂ ಇಷ್ಟೊಂದು ಮೆಹನತ್ತು ಇರುತ್ತಿರಲಿಲ್ಲವೇನೋ. ವರದ ಬ್ರಹ್ಮಚಾರಿಗಳಿಗೆ ಸಾಯಂಕಾಲ ಬೇಗನೆ ಹಿಂತಿರುಗುವಂತೆ ಹೇಳಿದ ಕೆಲವೇ ದಿನಗಳ ಬಳಿಕ ಒಮ್ಮೆ ಶ್ರೀಮಾತೆಯವರು ಅವರೊಂದಿಗೆ ಮಾತನಾಡುವಾಗ ಮತ್ತೆ ಹೀಗೆಂದರು, ಇಲ್ಲಿನ ಕಾಡು ಎಷ್ಟು ದಟ್ಟವಾಗಿದೆ, ಯಾವತ್ತಾದರೂ ಇಲ್ಲಿ ಕರಡಿ ಕಾಣಿಸಿಕೊಂಡರೂ ಆಶ್ಚರ್ಯವಿಲ್ಲ. ಅದಕ್ಕೆ ಬ್ರಹ್ಮಚಾರಿಗಳು, ಇಲ್ಲಮ್ಮ, ಈವರೆಗೂ ಸುತ್ತಮುತ್ತ ಎಲ್ಲೂ ಕರಡಿ ಬಂದ ವರ್ತಮಾನವಿಲ್ಲ ಎಂದು ಸಮಾಧಾನ ಹೇಳಿದರು. ಆದರೂ ಶ್ರೀಮಾತೆಯವರೆಂದರು, ಏನೋ ಯಾರಿಗೆ ಗೊತ್ತು, ದಟ್ಟವಾದ ಪೊದೆಗಳಿಂದಾಗಿ ಆ ಜಾಗವೆಲ್ಲ ಎಷ್ಟೊಂದು ಕತ್ತಲಾಗಿದೆ ನೋಡು, ಆದ್ದರಿಂದ ಸ್ವಲ್ಪ ಭಯವೇ.
ಅವರು ಹೀಗೆ ಹೇಳಿ ಎರಡು ದಿನ ಕೂಡ ಆಗಿಲ್ಲ, ಆಗಲೇ ಒಂದು ಸುದ್ದಿ ಬಂದು ತಲುಪಿತು. ಏನೆಂದರೆ, ಅಲ್ಲಿಂದ ಒಂದು ಮೈಲಿ ದೂರದ ದೇಸ್ರಾ ಗ್ರಾಮದ ಮೈದಾನದಲ್ಲಿ ಒಬ್ಬಳು ಮುದುಕಿ ಸಗಣಿಯನ್ನು ಸಂಗ್ರಹಿಸುತ್ತಿದ್ದಾಗ ಒಂದು ದೊಡ್ಡ ಕರಡಿ ಬಂದು ಅವಳನ್ನು ಕೊಂದು ಹಾಕಿಬಿಟ್ಟಿತು. ಆಮೇಲೆ ಗ್ರಾಮಸ್ಥರು ಆ ಕರಡಿಯನ್ನು ಗುಂಡಿಕ್ಕಿ ಕೊಂದರು. ಶ್ರೀಮಾತೆಯವರು ಒಂದು ಹೇಳಿದ ಮಾತಿಗೆ ತಮ್ಮ ಮನಸ್ಸಿನಲ್ಲಿ ಏನಾದರೂ ಭಾವನೆ ಸುಳಿದರೆ ಅದು ನಡೆದೇ ಬಿಡುತ್ತದೆ ಎಂದದ್ದಕ್ಕೆ ಇದೊಂದು ಉದಾಹರಣೆ. ಅಲ್ಲಿ ಕರಡಿ ಕಾಣಿಸಿಕೊಳ್ಳಬಹುದು ಎಂಬ ಭಾವನೆ ಅವರ ಮನಸ್ಸಿಗೆ ಬಂದಿತು. ಅಂತೆಯೇ ಕರಡಿ ಬಂದೇ ಬಿಟ್ಟಿತು. ಆದರೆ ವರದ ಬ್ರಹ್ಮಚಾರಿಗಳು ಹೇಳುವ ಪ್ರಕಾರ ಅಲ್ಲಿ ಸುತ್ತಮುತ್ತ ಎಲ್ಲೂ ಕರಡಿಗಳ ಸುದ್ದಿಯೇ ಇರಲಿಲ್ಲ. ಹಾಗಾದರೆ ಆ ಕರಡಿ ಅಂದು ಅಲ್ಲಿ ಹೇಗೆ ಕಾಣಿಸಿಕೊಂಡಿತು? ಹಾಗಾದರೆ ಶ್ರೀಮಾತೆಯವರ ಪವಿತ್ರ ಮನಸ್ಸಿನಲ್ಲಿ ಅದರ ಭಾವನೆ ಬಂದದ್ದರಿಂದ ಅದು ಅಲ್ಲಿ ಆವಿರ್ಭವಿಸಿರಬಹುದೇ ಎಂಬ ಸಂಶಯ ಉದಿಸಬಹುದು. ಆದರೆ ಅದು ಹಾಗಲ್ಲ. ಶ್ರೀಮಾತೆಯವರ ಮನಸ್ಸಿನಲ್ಲಿ ಕರಡಿಯ ಭಾವನೆ ಬಂದದ್ದರಿಂದ ಅದು ಅಲ್ಲಿ ಕಾಣಿಸಿಕೊಂಡದ್ದಲ್ಲ. ಬದಲಾಗಿ ಆ ಕರಡಿ ಎಲ್ಲಿಂದಲೋ ದಾರಿ ತಪ್ಪಿ ಅತ್ತ ಬರುವುದನ್ನು ಅವರ ಶುದ್ಧ ಮನಸ್ಸು ಮೊದಲೇ ಕಂಡುಕೊಂಡಿತ್ತು ಅಷ್ಟೇ. ಇಂತಹುದೇ ಇನ್ನೊಂದು ಘಟನೆ ನಡೆಯಿತು ಅಲ್ಲಿ. ಕೆಲವು ದಿನಗಳಿಂದ ಮಳೆ ಭರೋ ಎಂದು ಸುರಿಯುತ್ತಿದ್ದುದು ಆ ದಿನ ತಾನೇ ನಿಂತು ಆಕಾಶ ಶುಭ್ರವಾಗಿತ್ತು. ರಾತ್ರಿ ಸುಮಾರು ಹತ್ತು ಗಂಟೆ ಇರಬಹುದು. ಎಲ್ಲರೂ ಹೊರಗೆ ಹುಣಸೆ ಮರದ ಕೆಳಗೆ ಕುಳಿತುಕೊಂಡು ಮಾತನಾಡುತ್ತಿದ್ದರು. ಆಗ ಇದ್ದಕ್ಕಿದ್ದ ಹಾಗೆ ಶ್ರೀಮಾತೆಯವರು ಏನನ್ನೋ ನೆನಪಿಸಿಕೊಂಡು, ಅಲ್ಲ, ಈಗ ಎಷ್ಟೋ ದಿನಗಳಿಂದ ಆ ಸಿಹೋರಿನ ಹುಚ್ಚ ಅಂದರೆ ಜಾರು ಕಾಣಿಸಿಕೊಂಡೇ ಇಲ್ಲ ಅಲ್ಲವೇ? ಪಕ್ಕಾ ಹುಚ್ಚ, ಚೆನ್ನಾಗಿ ಹಾಡಬಲ್ಲ, ಆದರೆ ಇಲ್ಲಿಗೇನಾದರೂ ಬಂದರೆ ಮಾತ್ರ ಬಹಳ ಗಲಾಟೆ ಎಬ್ಬಿಸಿಬಿಡುತ್ತಾನೆ, ಅದೇ ಭಯ ಎಂದರು. ಆಗ ಒಬ್ಬಳು ಭಕ್ತೆ ಸ್ವಲ್ಪ ಆತಂಕದಿಂದಲೇ, ಏನಮ್ಮ, ಇದ್ದಕ್ಕಿದ್ದ ಹಾಗೆ ಅವನ ನೆನಪು ಯಾಕೆ ಮಾಡಿಕೊಂಡಿರಿ? ಒಂದು ವೇಳೆ ಅವನು ಈ ರಾತ್ರಿ ಹೊತ್ತಿನಲ್ಲೇ ಬಂದು ತಲೆ ಹಾಕಿಬಿಟ್ಟರೆ ಎಂದು ಆಕ್ಷೇಪಿಸಿದಳು. ಅದಕ್ಕೆ ಶ್ರೀಮಾತೆಯವರೆಂದರು, ಏನೋ ಯಾರಿಗೆ ಗೊತ್ತಮ್ಮ, ಆದರೆ ನೀನೇನು ಹೀಗೆಂದು ಬಿಟ್ಟೆಯಲ್ಲ? ಈ ಮಳೆಗಾಲದಲ್ಲಿ ಆತ ಹೇಗೆ ತಾನೇ ಹೊಳೆ ದಾಟಿಕೊಂಡು ಬಂದಾನು? ಆಶ್ಚರ್ಯ! ಶ್ರೀಮಾತೆಯವರು ಇನ್ನೂ ತಮ್ಮ ಮಾತು ಮುಗಿಸಿಲ್ಲ, ಆಗಲೇ ಆ ಹುಚ್ಚ ಅಲ್ಲಿ ಹಾಜರ್. ತಲೆಗೆ ಒಂದು ದೊಡ್ಡ ತಾಳೆಗರಿ ಟೋಪಿಯನ್ನು ಸಿಕ್ಕಿಸಿಕೊಂಡಿದ್ದಾನೆ. ಬಗಲಲ್ಲಿ ಒಂದು ಹೊರೆ ನುಗ್ಗೆ ಸೊಪ್ಪು. ಥೇಟ್ ಹುಚ್ಚನ ಹಾಗೆ ಆಡುತ್ತಾ ಅವನು ಶ್ರೀಮಾತೆಯವರಿಗೆ ಹೇಳಿದ, ನೋಡಿ, ನಿಮಗೋಸ್ಕರ ನುಗ್ಗೆ ಸೊಪ್ಪು ತಂದಿದ್ದೇನೆ. ಅಲ್ಲಿರುವವರಿಗೆಲ್ಲ ಅನ್ನಿಸಿಬಿಟ್ಟಿತು, ಸದ್ಯ ಈ ಹುಚ್ಚನೂ ಬೇಡ, ಇವನ ಸೊಪ್ಪೂ ಬೇಡ, ಇವನು ಇಲ್ಲಿಂದ ಹೋದರೆ ಸಾಕು ಎಂದು. ಒಬ್ಬಳಂತೂ ಅವನು ಕಣ್ಣಿಗೆ ಬಿದ್ದೊಡನೆಯೇ ಕೋಣೆಯೊಳಕ್ಕೆ ಓಡಿ ಹೋಗಿ ಅಗುಳಿ ಹಾಕಿಕೊಂಡಳು. ಶ್ರೀಮಾತೆಯವರು ಅವನಿಗೆ ಮೃದುವಾಗಿ ಹೇಳಿದರು, ಜಾರು, ನೀನು ಈಗಲೇ ಇಲ್ಲಿಂದ ಹೊರಟು ಹೋಗಿಬಿಡಪ್ಪ, ಈ ಅಪರಾತ್ರಿಯಲ್ಲಿ ಇಲ್ಲೆಲ್ಲ ಗಲಾಟೆ ಎಬ್ಬಿಸಬೇಡ ಎಂದು. ಅದಕ್ಕೆ ಆ ಹುಚ್ಚ, ಅದು ಹೇಗೆ ಹೋಗಲಿ ನಾನು, ಹೊಳೆಯಲ್ಲಿ ಪ್ರವಾಹ ಬಂದು ಬಿಟ್ಟಿದೆಯಲ್ಲ ಎಂದು ಕೇಳಿದ.
ಆಗ ವರದ ಬ್ರಹ್ಮಚಾರಿಗಳು ಕೇಳಿದರು, ಹಾಗಾದರೆ ಇಲ್ಲಿಗೆ ಹೇಗೆ ಬಂದೆ ನೀನು? ನಾನು ಈಜಿಕೊಂಡು ಬಂದು ಬಿಟ್ಟೆ. ವರದ ಬ್ರಹ್ಮಚಾರಿಗಳೀಗ ಸರಿ ಮತ್ತೆ ಹಾಗೆಯೇ ಈಗಲೂ ಈಜಿಕೊಂಡೇ ಹೋಗು ಎಂದು ಹೇಳುತ್ತಿದ್ದರೋ ಏನೋ. ಆದರೆ ಅಷ್ಟರಲ್ಲಿ ಶ್ರೀಮಾತೆಯವರು ತಮ್ಮ ವಾತ್ಸಲ್ಯಪೂರ್ಣ ದನಿಯಲ್ಲಿ, ನೀನು ತುಂಬಾ ಒಳ್ಳೆಯವನಪ್ಪ, ಇಲ್ಲೇನೂ ತೊಂದರೆ ಎಬ್ಬಿಸಬೇಡಪ್ಪ ಎಂದು ಅವನ ಮನಸ್ಸನ್ನು ಒಲಿಸಿಕೊಂಡರು. ಹುಚ್ಚ ಮರುಮಾತಿಲ್ಲದೆ ಮೆಲ್ಲನೆ ಅಲ್ಲಿಂದ ಹೊರಟು ಹೋದ.